ಹಲವಾರು ಚುನಾವಣೆಗಳಲ್ಲಿ ಈ ಥರದ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಅವರು ಚುನಾವಣೆಯಲ್ಲಿ ಹೇಗೆ ಚುನಾವಣೆಗಳು ಆಗಬೇಕು ಅನ್ನೋದ್ರ ಬಗ್ಗೆ ಅವರು ಕೆಲಸ ಮಾಡಿದ್ದಾರೆ. ಅವರಿಗೆ ಒಂದು ಅಪಜಯ ಅನ್ನೋದು ಆಗಿರ್ಬೋದು, ಆದರೆ ಅದು ವೈಯಕ್ತಿಕ ಅಪಜಯ ಅಲ್ಲ. ರವಿ ಕೃಷ್ಣಾರೆಡ್ಡಿ ಅವ್ರಿಗೆ ಆಗಿರೋಂಥದ್ದು ವೈಯಕ್ತಿಕ ಅಲ್ಲ, ಅದು ಒಂದು ಯಾವುದೋ ಒಂದು ಸಿದ್ಧಾಂತಕ್ಕೆ ಇನ್ನೂ ಜನ ಮನಸ್ಸು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಕೊಡದೇ ಇರೋದ್ರ ಬಗ್ಗೆ ಅದು ಅಪಜಯ ಅಂತ ನಾವು ಯೋಚನೆ ಮಾಡ್ತೀವಿ. ಈಗ ಅದೇ ಸಿದ್ಧಾಂತದ ಕೆಳಗಡೆ ನಾವೀಗೇನು 5 ಕ್ಷೇತ್ರಗಳಲ್ಲಿ ಒಂದು ಪರಿವರ್ತನೆ ಬರಬೇಕು ಅಂತ ಏನು ಯೋಚನೆ ಮಾಡ್ತಿದ್ದೀವಿ. ನಾವು ಈಗ ಬರ್ತಾ ಇರೋಂಥ 2026 ಜೂನ್ನಲ್ಲಿ ಒಂದು ಚುನಾವಣೆ, ಆಗ್ನೇಯ ಪದವೀಧರ ಕ್ಷೇತ್ರದ ಒಂದು ಚುನಾವಣೆ ಬರ್ತಿದೆ. ಪದವೀಧರರು ಅಂತಂದರೆ ನಾನು ಮೊದಲೇ ಹೇಳ್ದಂಗೆ ಜ್ಞಾನವಂತರು, ಬುದ್ಧಿವಂತರು, ಪ್ರಜ್ಞಾವಂತರು ಅಂತಂದೇಳಿ ಯೋಚನೆ ಮಾಡ್ಕೊಂಡು ನಾವು ಅವರಿಗೆ ಒಂದು ಅಪೀಲ್ ಮಾಡ್ತಾಯಿದ್ದೀವಿ. ಏನಂದರೆ ಈ ಚುನಾವಣೆಯಲ್ಲಿ ನಾವು ಭಾಳ ಸರಳವಾದ ಚುನಾವಣೆ, ಸರಳ ಅಂತಂದರೆ ಭಾಳ ಬೇಸಿಕ್ ಖರ್ಚು ಏನಿರುತ್ತೆ ಅಂಥ ಬೇಸಿಕ್ ಖರ್ಚು, ಚುನಾವಣೆಯಲ್ಲಿ ಓಟಿಗೆ ಹಣ ಕೊಡೋವಂಥದ್ದು ಈ ಥರದ್ದು ಮಾಡದೆ ಅವ್ರ ಜೊತೆಗೆ ನಾವು ಯಾವುದೇ ಅವರ ಸಮಸ್ಯೆಗಳಿದ್ದರೂ ಕೂಡ ಅವ್ರ ಜೊತೆ ನಾವು ಸಂವಾದ ನಡೆಸಿ, ಸಂವಹನೆ ನಡೆಸಿ ಅವರ ಅದಕ್ಕೆ ಪರಿಹಾರಗಳನ್ನು ಹುಡ್ಕೋದ್ರ ಕಡೆಗೆ ನಾವೆಲ್ಲ ಕೆಲಸ ಮಾಡೋದಕ್ಕೆ ಅಂತಂದೇಳಿ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಈಗಾಗಲೇ ವೈದ್ಯರು, ವೃತ್ತಿನಿರತ ವೈದ್ಯರು. ಅವರು ಈಗ ನಮ್ಮ ಜೊತೆಗೆ ಭಾಳ ಕಾಲದಿಂದ ನಾವು ಜೊತೆಗೆ ಇರೋದ್ರಿಂದ ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡೋಣ, ಒಂದು ಚುನಾವಣೆಯನ್ನು ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಪದವೀಧರರಿಗೂ ಕೂಡ ನಾವು ಒಂದು ಮನವಿ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಬದಲಾದಂಥ ಪರಿವರ್ತಿತ ಒಂದು ವ್ಯವಸ್ಥೆಯನ್ನು ತರೋದಕ್ಕೆ ಅಂತಂದೇಳಿ ಡಾಕ್ಟರ್ ನಾಗರಾಜ್ ಅವ್ರನ್ನ, ಕೆ ನಾಗರಾಜ್ ಅವ್ರನ್ನ ನಾವು ನಮ್ಮ ಅಭ್ಯರ್ಥಿಯಾಗಿ JDU ಪಕ್ಷದಿಂದ ನಿಲ್ಲಿಸ್ತಾ ಇದ್ದೀವಿ. ಇದಕ್ಕೆ ನಮಗೆ ಯಾರು ನಮ್ಮ ಸಿದ್ಧಾಂತಗಳನ್ನು ಒಪ್ಕೊಂಡು ಈಗೊಂದು ಈ ವ್ಯವಸ್ಥೆಯಲ್ಲಿ ಒಂದು ಪರಿವರ್ತನೆ ಬರಬೇಕು. ಯಾಕೆಂದರೆ ಈ ವ್ಯವಸ್ಥೆ ಅನ್ನೋದು ಹೇಗಿದೆ ಅಂತಂದರೆ ಅದು 4 ನಾವು ಸ್ತಂಭಗಳು ಅಂತ ಹೇಳ್ತೀವಿ ನಮ್ಮ ಪ್ರಜಾಪ್ರಭುತ್ವಕ್ಕೆ. ನಮ್ಮ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾ ರಂಗ. ಈ 4 ರಂಗಗಳಲ್ಲಿ ಒಂದು ಪರಿವರ್ತನೆ ಬರುವಂಥದ್ದು, ಒಂದು ಬದಲಾದ ವ್ಯವಸ್ಥೆ. ಯಾಕೆಂದರೆ ಈಗ ವ್ಯವಸ್ಥೆ ಹೇಗಿದೆ ಅಂತಂದರೆ ಒಂದು ರಭಸವಾಗಿ ಹರಿಯೋ ನದಿ ಇದ್ದಂಗಿದೆ. ಈ ರಭಸವಾಗಿ ಹರಿಯೋ ನದಿಯೊಳಗೆ ನಾವು BJPಯನ್ನು ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯುತ್ತೆ, ಕಾಂಗ್ರೆಸ್ಸನ್ನು ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯುತ್ತೆ, ನೀವು ಯಾವುದೇ ಪಕ್ಷದ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯೋದ್ರಿಂದ ನಾವು ಮೊದಲು ದೋಣಿ ಇಡೋ ಕೆಲಸ ಮಾಡ್ತಾಯಿಲ್ಲ. ಆ ವ್ಯವಸ್ಥೆಯ ದಿಕ್ಕನ್ನು ಏನಾದರೂ ನಾವು ಬದಲಾಯಿಸೋದಕ್ಕೆ ಸಾಧ್ಯನಾ? ಜನರ ಆಲೋಚನೆಗಳಲ್ಲಿ ಏನಾದರೂ ಬದಲಾವಣೆ ತರೋದಕ್ಕೆ ಸಾಧ್ಯ ಇದೆ. ಯಾಕೆಂದರೆ 2025 ಇದು ಭಾಳ ಒಂದು ಉತ್ಕೃಷ್ಟವಾದಂಥ ಒಂದು ಸಮಯ ಪ್ರಾರಂಭ ಆಗಿದೆ. ಆ ದಿಕ್ಕಿನ ಕಡೆಗೆ ಜನನೂ ಆಲೋಚನೆ ಮಾಡ್ತಿದ್ದಾರೆ. ಈಗಿರೋಂಥ ವ್ಯವಸ್ಥೆ ಬಗ್ಗೆ ಎಲ್ಲರೂ ಬೇಸತ್ತಿದ್ದಾರೆ, ಪತ್ರಕರ್ತರು ಬೇಸತ್ತಿದ್ದಾರೆ, ನಾವು ಶಾಸಕರುಗಳು ಮಂತ್ರಿಗಳ ಜೊತೆ ನಾನು ಮಾತಾಡಿದಾಗ ಅವರು ಬೇಸತ್ತಿದ್ದಾರೆ, ಸರ್ಕಾರದವರು ಬೇಸತ್ತಿದ್ದಾರೆ, ಇನ್ನು ಅಧಿಕಾರಿಗಳು ಬೇಸತ್ತಿದ್ದಾರೆ, ನ್ಯಾಯಾಧೀಶರುಗಳು ಕೂಡ ಅವ್ರೇನು ಮಾತಾಡೋಕ್ಕಾಗಲ್ಲ, ನಾವು ಅವರು ಸಹಿಸ್ಕೊಂಡಿದ್ದಾರೆ.
ನಮಗೂ ಸ್ವಲ್ಪ ಕೊಡಿ, ನಮಗೂ.
ಈ ಥರದ ಒಂದು ಪರಿಸ್ಥಿತಿ ಒಳಗಡೆ ಇದು ಆಗಲ್ಲ ಅಂತಂದು ಯಾರಾದರೂ ಹೇಳಿದರೆ ಕೆಲವರಿಗೆ ತಲೆ ಒಳಗೆ ಹಂಗೆ ಬರ್ತಾ ಇರುತ್ತೆ ಆಲೋಚನೆಗಳು, ಏನೋ ಮಾತಾಡ್ತಾರೆ, ಇದು ಆಗಲ್ಲ ಆಗಲ್ಲ ಅಂತ ಬರ್ತಾ ಇರುತ್ತೆ. ಅದಕ್ಕೊಂದು ಸಣ್ಣ ಕತೆ ಹೇಳಿ ನಾನು ಇದನ್ನ ಮುಗಿಸ್ತೀನಿ. ಒಂದು ಯಾವುದೋ ದೇವಸ್ಥಾನ ಕಟ್ಟೋದಕ್ಕೆ ಅಂತ ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಕಟ್ಟೋದಕ್ಕೆ ಅಂತ ಪ್ರಾರಂಭ ಮಾಡಿದರು. ಅದೊಂದು 20-30 ಭಾಳ ದೊಡ್ಡ ದೇವಸ್ಥಾನ, 20-30 ವರ್ಷ ಆದರೂ ಮುಗಿಲಿಲ್ಲ ದೇವಸ್ಥಾನ. ಅಲ್ಲಿ ನಿಧಾನಕ್ಕೆ ಅದು ಯಾರು ಕಟ್ಟೋದಕ್ಕೆ ಅಂತಂದು ಕೆಲಸ ಮಾಡ್ತಿದ್ರೋ ಅವರು ಒಂದಷ್ಟು ಜನ ಎಲ್ಲ ಸತ್ತು ಹೋಗ್ಬಿಟ್ರು, ಯಜಮಾನ್ರುಗಳು. ಆಮೇಲೆ ಆ ದೇವಸ್ಥಾನ ಕಟ್ಟೋದು ನಿಂತೋಯ್ತು. ನಿಂತಾದ ಮೇಲೆ ಒಂದು 20-25 ವರ್ಷ ಯಾರೂ ದೇವಸ್ಥಾನ ಕಟ್ಟೋದ್ರ ಬಗ್ಗೆ ಯೋಚನೆನೂ ಮಾಡಲಿಲ್ಲ. ಆವಾಗ ಹೊಸದಾಗಿ ದೇವಸ್ಥಾನ ಕಟ್ಟಬೇಕು ಅಂತಂದೇಳಿ ಒಂದಷ್ಟು ಜನ ಯುವಕರು, ಈಗ ನಾವೇನಿದ್ದೀವಿ ಆ ಥರ ಯೋಚನೆ ಮಾಡ್ಕೊಂಡು ಯುವಕರು ಆಲೋಚನೆ ಮಾಡಿ ದೇವಸ್ಥಾನ ಮತ್ತೆ ಕಟ್ಟಬೇಕು ಅಂತ ಹೊರಟರು. ಅವ್ರು ದೇವಸ್ಥಾನ ಕಟ್ಟಬೇಕು ಅಂತ ಹೊರಟಾಗ ಭಾಳಷ್ಟು ಜನ ಅದಾಗಲ್ರಿ, ಅದು ದೇವಸ್ಥಾನ ಈಗ 20-25 ವರ್ಷದಿಂದ ನಿಂತಿರೋದು, ನೀವೇನು ಕಟ್ತೀರಿ, ಅದು ಆಗಲ್ಲ ಆಗಲ್ಲ ಅಂತಿದ್ರು. ಆಮೇಲೆ ಇವ್ರು ಯಾರು ಆಗಲ್ಲ ಅನ್ನೋರು ಮನೆ ಹತ್ರ ಹೋಗಿ ನೋಡಿದರೆ ಆ ದೇವಸ್ಥಾನಕ್ಕೆ ಅಂತ ಏನು ಕಲ್ಲು ಇವನ್ನೆಲ್ಲ ತಂದಿದ್ರು, ಅವರೆಲ್ಲ ದೇವಸ್ಥಾನದ ಕಲ್ಲುಗಳ್ನ ಯಾರು ಹೊತ್ಕೊಂಬಂದಿದ್ರು ಅವರೇ ಆಗಲ್ಲ ಆಗಲ್ಲ ಅಂತ ಇದ್ರು. ಎಲ್ಲಿ ತಮ್ಮ ಮನೆ ಹತ್ರ ಏನೋ ಒಂದು ಕಂಬ ನೆಟ್ಕೊಂಡಿದ್ರು, ಒಂದು ಮನೆ ಮುಂದೆ ಚರಂಡಿ ಮುಂದೆ ಹಾಸಿಗಲ್ಲು ಹಾಕ್ಕೊಂಡಿದ್ರು. ಈ ಥರ ಯಾರ್ಯಾರು ದೇವಸ್ಥಾನದಿಂದ ಕದ್ದಿದ್ರೋ ಅವ್ರು ಆಗಲ್ಲ ಅಂತ ಇದ್ರು. ಹಾಗೆ ನಾವು ಈಗ ಏನಾದರೂ ಇದು ಆಗಲ್ಲ ಅಂತ ಯಾರಾದರೂ ಹೇಳ್ತಾರೆ ಅಂದರೆ ಅವ್ರದ್ದು ಎಲ್ಲೋ ಒಂದು ಮನಸ್ಸಿನಲ್ಲಿ ಏನು ಕಳ್ಳತನದ ಭಾವನೆ ಇದೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಇದು ಆಗತ್ತೆ ಅಂತ ನಾವು ಹೊರಟಿದ್ದೀವಿ ಅಂತಂದರೆ ಈ ಯುವ ಪಡೆ ಏನಿದೆ, ಇಲ್ಲಿ ನಮ್ಮ ಲಕ್ಕಣ್ಣ ಅಂತ ಅವರು ಇಂಜಿನಿಯರ್ ಒಬ್ಬರು ಬಂದಿದ್ದಾರೆ, ನಮ್ಮ ಯುವ ಇದರ ಕಾರ್ಯಾಧ್ಯಕ್ಷರು, ಮತ್ತು ನಮ್ಮ ಶಾಂತಕುಮಾರಿ ಅಂತಂದೇಳಿ ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ, ಮಹಿಳಾ ಉಪಾಧ್ಯಕ್ಷರು ನೀಲಗಿರಿಯಪ್ಪ ಅವ್ರು ಬಂದಿದ್ದಾರೆ, ಗಂಗರಾಜು ಅವ್ರು ಬಂದಿದ್ದಾರೆ, ನಮ್ಮ ಸೂರ್ಯಪ್ರಕಾಶ್ ಮಹಾಡಕ್ ಅಂತ ಬಂದಿದ್ದಾರೆ.
ಕರೆಕ್ಟ್.
ಎಲ್ಲರೂ ಇದಕ್ಕಾಗಿ ಬದ್ಧತೆಯಿಂದ ನಾವು ಕಟ್ಟಬೇಕು ಅಂತ ನಿಂತ್ಕೊಂಡಿರುವಂಥ ಒಂದು ದೊಡ್ಡ ಪಡೆನೇ ಸಿದ್ಧ ಆಗಿದೆ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಾವು ಇದು ಸಾಧ್ಯ ಆಗುತ್ತೆ ಅನ್ನೋದ್ರ ಕಡೆಗೆ ನಾವು ಯೋಚನೆ ಮಾಡೋಣ. ಈಗ ಜೊತೆಗೆ ಒಂದು ನಾವು ನಮ್ಮ ನಡಿಗೆ ಸರ್ವೋದಯದ ಕಡೆಗೆ ಅಂತಂದೇಳಿ ನಾವು ಸಾಣೆಹಳ್ಳಿಯಿಂದ ಸಂತೆಬೆನ್ನೂರಿಗೆ ಸುಮಾರು ಸಾವಿರಾರು ಜನದ್ದೊಂದು ಪಾದಯಾತ್ರೆ ಪ್ರಾರಂಭ ಆಗ್ತಿದೆ. ಹಾಗೆ ಇವತ್ತು ನಾವು ಮೂಡಲಬಾಗಲು ಇಲ್ಲಿ ಕೂಡುಮಲೆ ದೇವಸ್ಥಾನದಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸಿ ಇವತ್ತಿನಿಂದ ನಾವು ನಮ್ಮ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೀವಿ. ಕಾಲೇಜುಗಳಿಗೆ ಹೋಗ್ತೀವಿ, ನಮ್ಮ ವಿದ್ಯಾವಂತರು ಪದವೀಧರರನ್ನ ಭೇಟಿ ಮಾಡ್ತೀವಿ. ಅವ್ರದ್ದು ಏನೇ ಪ್ರಶ್ನೆಗಳಿದ್ದರೂ ಕೂಡ ಉತ್ತರ ಕೊಡೋದಕ್ಕೆ ನಮ್ಮ ಹತ್ರ ನಮ್ಮ ಹತ್ರ ಒಂದು ಧೈರ್ಯ ಇದೆ. ಆಮೇಲೆ ಅವರು ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನು ಪರಿಹಾರದ ಕಡೆಗೆ ನಾವು ಪರಿಹಾರ ಕೊಡ್ತೀವಿ ಅಂತಲ್ಲ, ನಾವೆಲ್ಲರೂ ಒಟ್ಟಿಗೆ ಸೇರಿ ಆ ಪರಿಹಾರ ಹುಡ್ಕೋದಕ್ಕೆ ಸಾಧ್ಯತೆ ಇದೆ ಅನ್ನೋಂಥ ಒಂದು ಭರವಸೆಯನ್ನು ಕೊಟ್ಟು ಅವ್ರ ಜೊತೆ ಕೆಲಸ ಮಾಡಿ ನಾಗರಾಜ್ ಅವ್ರನ್ನ ನಾವು ಈ ಬಾರಿ KRS ಪಕ್ಷದ ಮುಖಂಡರು, ಆಮೇಲೆ ನಾವು ಆಮ್ ಆದ್ಮಿ ಪಕ್ಷದವ್ರನ್ನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ರೈತ ಸಂಘದವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಆಮೇಲೆ ದಲಿತ ಸಂಘಟನೆಗಳು, ಕರ್ನಾಟಕ ಕನ್ನಡ ಪರ ಸಂಘಟನೆಗಳು, ಜೊತೆಗೆಲ್ಲ ಮಠಾಧೀಶರು ಎಲ್ಲರನ್ನೂ ಕೂಡ ಇಂಥ ಒಂದು ಘನವಾದ ಕಾರ್ಯ ನಾಗರಾಜ್ ಅವರು ಇಂಥ ಒಂದು ಸಮಾಜವನ್ನು ಒಳ್ಳೆಯ ಉತ್ಕೃಷ್ಟವಾದಂಥ ಸಮಾಜವನ್ನು ಕಟ್ಟೋದಕ್ಕೆ ಬದ್ಧರಾಗಿರುವಂಥವ್ರು, ಅಂಥವರಿಗೆ ಬೆಂಬಲ ಕೊಡೋವಂಥದ್ದು ನಿಮ್ಮೆಲ್ಲರ ಒಂದು ಕರ್ತವ್ಯ ಅಂತಂದೇಳಿ ಮಠಾಧೀಶರನ್ನು ಸೇರಿ ಎಲ್ಲರಿಗೂ ನಾವು, ಆಮೇಲೆ ವಿಜ್ಞಾನಿಗಳಿಗೆ, ಕವಿಗಳಿಗೆ, ನಮ್ಮ ಇವರೆಲ್ಲ ಯಾರ್ಯಾರು ಲಿಟ್ರರಿ ಫಿಗರ್ಸ್ ಇದ್ದಾರೆ ಅಂಥವ್ರು ಎಲ್ಲರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಸಪೋರ್ಟ್ ಕನ್ನಡ
ಹೇಳಿದ್ರಿ, ನಿಮ್ ಕತೆ ನಾವು ಕೇಳಿದ್ವು.
ಅದೇ ಅದೇ
ನೀವು ಇಷ್ಟು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀರಿ. ನೀವು ರಾಜಕಾರಣದಲ್ಲಿ ಒಂದ್ಸಲ ಗೆದ್ದು ಬಂದಿದ್ದೀರಿ. ಬೇರೆ ಬೇರೆ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಆ ರಾಜಕಾರಣ ಹೇಗ್ ಮಾಡ್ತಾ ಇದೆ ಅಂತ ಗೊತ್ತಿದೆ ನಿಮ್ಗೆ.
ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗಲ್ಲ, ಅವ್ರು ಏನು ಮಾಡ್ತಾರೆ ಅನ್ನೋದು ನಾವು ಯೋಚನೆ ಮಾಡಲ್ಲ.
ನೀವು ನಿಮ್ಮ
ನಾವೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಪ್ರಜ್ಞೆ ಇದೆ. ಆ ಪ್ರಜ್ಞೆ ಆಧಾರದ ಮೇಲೆ ನಾವು ಕೆಲಸ ಮಾಡ್ತೀವಿ. ನಮಗೆ ಪ್ರಜ್ಞೆ ಇದೆ, ಜನರಿಗೆ ನಿಜವಾಗ್ಲೂ ಒಳ್ಳೇದಾಗೋದೇನು
ಅಲ್ಲ, ನಿಮಗೆ ಪ್ರಜ್ಞೆ ಇದೆ, ನಿಮಗೆ ಪ್ರಜ್ಞೆ ಇದೆ, ಅದನ್ನ ಓಟ್ ಹಾಕೋರಿಗೆ ಪ್ರಜ್ಞೆ ಇದೆಯಾ?
ಆ ಪ್ರಜ್ಞೆ ತರೋದಕ್ಕೆ ಇದು ಪ್ರಯತ್ನ ಈಗ ಅದು ಪ್ರಾರಂಭ ಆಗ್ತಿದೆ.
ಈಗ ಒಂದೂವರೆ
ಯಾಕೆಂದ್ರೆ ಎಲ್ಲರಿಗೂ ಗೊತ್ತಾಗ್ತಿದೆ ಈಗಿರುವಂಥ ವ್ಯವಸ್ಥೆ ವರ್ಕ್ ಆಗ್ತಿಲ್ಲ, ಈಗಿರುವಂಥ ಆಡಳಿತದ ವ್ಯವಸ್ಥೆ ವರ್ಕ್ ಆಗ್ತಿಲ್ಲ, ಎಲ್ಲರೂ ಹಣ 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 ಅಂತಂದೇಳಿ ಹಣದ ಭೂತನ ಬೆನ್ನಚ್ಕೊಂಡು ಹೊರಟ್ರಂಥದ್ದೇನಿದೆ ಅದು ನಾವು ಕವಿರತ್ನ ಕಾಳಿದಾಸ ಸಿನಿಮಾ ಯಾರಾದ್ರೂ ನೋಡಿದ್ರೆ ಅವ್ನು ಕುತ್ಕೊಂಡು ಒಂದು ಕೊಂಬೆ ಮೇಲೆ ಕುತ್ಕೊಂಡು ಅದೇ ಕೊಂಬೆ ಕಡಿತಾ ಇರ್ತಾನಲ್ಲ, ಆ ಸ್ಥಿತಿ ಒಳಗೆ ನಾವೆಲ್ಲರೂ ಇದ್ದೀವಿ.
ಸರ್, ಈಗ ಮೊನ್ನೆ ಯಾರು ಕ್ಯಾಂಪೇನ್ ಮಾಡಿ ಸುಮಾರು ಜನ ಡಿಗ್ರಿ ಮುಗಿಸಿರೋರಿಗೆ ಏನಿದೆಲ್ಲ ಕಾನ್ವೊಕೇಶನ್ ಮಾಡ್ತಿಲ್ಲ. ಈಗ ನೀವು ವೋಟರ್ ಆಗ್ಬೇಕು, ಕಾನ್ವೊಕೇಶನ್ ಆಗ್ಬೇಕು.
ಹೌದು
ಕಾನ್ವೊಕೇಶನ್ ಕಾನ್ಸೆಪ್ಟ್ ಕೆಲವು ಗೊತ್ತಿಲ್ಲ ಸರ್.
ಹೌದು, ನಾನು ಹೇಳ್ತೀನಿ
ಅವರು ನೀವು ಬುದ್ಧಿವಂತ ತಿಳ್ಕೊಳ್ಳೋದು.
ಅಲ್ಲಿ ನಾವು ನೀವು ಏನು ಮಾಡೋಣ ಹೇಳಿ?
ಅದಕ್ಕೆ.
ಅಲ್ಲಿ ನಾವು ಕೊಡೋದು, ನಾವೆಲ್ಲರೂ ಕೊಡೋದು ಸರಿ ಅಂತ ಒಪ್ಕೊಳ್ಳೋದ?
ನೀವು ಏನಾದ್ರೂ ಮಾಸ್ಟರ್ ಪ್ಲಾನ್ ಮಾಡಿದ್ದೀರಾ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ?
ನಾನು ಹೇಳಿದ್ನಲ್ಲ, ನಂದು ಒಂದು ಯಶಸ್ಸಿನ ಒಂದು ಕತೆ ನಂದಿದೆ.
ಒಂದ್ಸಲ ಆಯ್ತು
ಒಂದು ಸರಿ ಆಗಿದೆ, ಆಮೇಲೆ ಆಗಿಲ್ಲ.
ಆಗ್ಲಿಲ್ಲ.
ಈಗ ಮತ್ತೆ ಆಗದೇ ಇಲ್ಲ ಅಂತಂದು ಏನಾದರೂ ಕಾಯಂ ಇದೆಯಾ? ಅದು ಆಗಲ್ಲ ಅಂತ.
ಎಸ್
ನಾವು ದೆಹಲಿ ಚುನಾವಣೆ ಒಳಗಡೆ, ದೆಹಲಿ ಒಳಗಡೆ BJP Congress ಅಷ್ಟೆಲ್ಲ ಪ್ರಬಲವಾಗಿದ್ದರೂ ಕೂಡ ಆಮ್ ಆದ್ಮಿ ಪಾರ್ಟಿ ಅವ್ರು ಗೆದ್ದು ಬರಲಿಲ್ವಾ?
ಬೇರೆ ಪಕ್ಷ ತಗೊಂಡು ನಿಮಗೆ ಹಾಕಿದಾರೆ ಅಷ್ಟೇ ಅವರು.
ಅದು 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 ಸರಿನಾ ಅಂತ ಮತ್ತೆ ನಾನು ಪ್ರತಿಯೊಂದು ಸರಿನಾ ಅಂತ ಕೇಳ್ತೀನಿ ನಿಮ್ಮನ್ನು.
ಈಗ ನಿಮ್ಗೆ ಮೊದಲು KRS party ಅವರು ಇದೇ ಮಾಡಿದ್ರು, ಅನೌನ್ಸ್ ಎಲ್ಲ ಮಾಡಿ ಇದೆ ಬಿಟ್ಟು ಯಾರು ಅಷ್ಟು ಮಾಡಿಲ್ಲ. 14 18ನಲ್ಲಿ ನಾನು ಲೋಕಸಭೆ ಪಾರ್ಟಿ ಕ್ಯಾಂಡಿಡೇಟ್ ಆಗಿದ್ದೆ, ಹಣ ಕೊಡಲ್ಲ, ಸರಿಯಾಗಿ ಫೋನ್ ಮಾಡಿ ಬೈದ್ರು, ಯಾಕೆ ಕಾಸು ಕೊಡಲ್ಲ ಅದೇ ಈ ಪರಿಸ್ಥಿತಿ ಆಗಿದೆ.
ಅದು ಸರಿ ನೋಡಿ ಸ್ವಾಮಿ, ಅಲ್ಲ ನಾವು
ಕ್ಯಾಂಡಿಡೇಟ್ ಆಗಿದ್ದಾನೆ, ಫೋನ್ ನಂಬರ್ ಹಾಕಿದ್ದೆ, ದುಡ್ಡು ಎಷ್ಟು ಕೊಡ್ತೀರಾ ಕೊಡಲ್ಲ ಅಂದ್ರೆ ಯಾಕೆ ನಿಂತಿಲ್ಲ ಎಲ್ಲ
ಅದು ಅಲ್ಲ, ಪಾಪ ನಿಮಗೆ ಕೆಟ್ಟ ಅನುಭವ ಇದೆ, ನಮಗೂ ಸಾಕಷ್ಟು ಕೆಟ್ಟ ಅನುಭವ ಆಗಿದೆ. ಆದರೆ
ಆ ಸಿಸ್ಟಮ್ ಹೋಗ್ಬೇಕು ಸರ್ ಅದು.
ಇದು ಹೋಗಬೇಕು ಅನ್ನೋದು ಎಲ್ಲರಿಗೂ ಇದೆಯಲ್ಲ, ಇದು ಬೇಕಾಗಿಲ್ಲ, ನಮಗೆ ಬೇರೆ ಬದಲಿ ವ್ಯವಸ್ಥೆ ಬೇಕು ಅನ್ನೋದು ಎಲ್ಲರಿಗೂ ಇದೆಯಲ್ಲ, ಬದಲಿ ವ್ಯವಸ್ಥೆ ಬೇಕು ಅನ್ನೋದು ಎಲ್ಲರಿಗೂ ಇದೆಯಾ?
ಲೋಕಸಭಾ
ಅವ್ರು ಲೋಕಸತ್ತ ಅಯ್ಯೋ JP ನಾವು JPನೇ ಹೋಗಿ ನೋಡಿ ಬಂದ್ವಿ. ಅಲ್ಲಿ ಹೈದರಾಬಾದಿಗೆ ಹೋಗಿ ಅವ್ರನ್ನೂ ನೋಡಿ ನಮಗೆ ಬೆಂಬಲ ಕೊಡಿ ಅಂತಂದು ಹೇಳಿ ಬಂದ್ವಿ.
ಸರ್, ವಿತೌಟ್ ಅಪ್ಲಿಕೇಶನ್ ಅಲ್ಲಿಂದ ನಾನು ಬಿ ಫಾರ್ಮ್ ಕಟ್ಕೊಂಡಿದ್ದೀನಿ.
ಹ್ಞೂ, ವೆರಿ ಗುಡ್. ಅಲ್ಲ, ಇದು ನಿಮ್ಮದು ಅನುಭವ ಇದೆಯಲ್ಲ, ನೀವು MLA ಆಗಿದ್ದರೆ ನೀವು MLA ಆಗಬೇಕಿತ್ತು.
ಆಗ್ಬೇಕು ಸರ್. ಆ ಥರ ಈಗ ನಾಳೆ ನಮ್ಮ ಉದ್ದೇಶ ಏನಂದ್ರೆ ನಿಮ್ಮ ಮಕ್ಕಳು ಕೂಡ ಆಗ್ಬೇಕು ಸರ್. ನಾವು ಒಂದು ಟೈಮ್ ಸಾಕು, ನಿಮ್ಮ ಮಕ್ಕಳು ಕೂಡ ಆಗ್ಬೇಕಂದಾಗ ಈ ಒಂದು ಭ್ರಷ್ಟಾಚಾರ ಹೋಗ್ಬೇಕನ್ನೋದೇ ನಮ್ಮ ಒಂದು ಪಾಲಿಸಿ ಸರ್. ನಾಳೆ ನಿಮ್ಮ ಮಕ್ಕಳು ಕೂಡ ಆಗ್ಬೇಕು, MLAಗಳು, MPಗಳು, ಕರೆಕ್ಟ್ ಅಲ್ವಾ ಸರ್? ಈಗ ದುಡ್ಡಿರೋರು ಆಗ್ಬೇಕಂದಾಗ
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.